ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. KSET ಅಪ್ಲಿಕೇಶನ್ನ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಈ ತಪ್ಪುಗಳನ್ನು ಮಾಡದಿರಿ. ನೀವೇನಾದರೂ ಸರಿಯಾಗಿ ಅಪ್ಲಿಕೇಶನ್ನ ಹಾಕದಿದ್ದರೆ ಎಲಿಜಿಬಲ್ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ಭಾಳಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಹಾಗಾಗಿ ಭಾಳಷ್ಟು ಸ್ಟ್ರಿಕ್ಟಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗಳು ನಡೀತಾವ. ಹಾಗಾಗಿ ನೀವು ಯಾವ ರೀತಿಯಾಗಿ ಅಪ್ಲಿಕೇಶನನ್ನು ಕೆಶೆಟ್ನ ಸಲ್ಲಿಸಬೇಕಂತೇಳಿ ಈ ಒಂದು ವಿಡಿಯೋದಲ್ಲಿ ನಾ ಏನು ಮಾಡ್ತೀನಿ ಅಂದ್ರೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾದರೆ ನೀವು ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮೊದಲು ಮೊದಲ ಬಾರಿಗೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಕೆಶೆಟ್ಟನ್ನು ನೀವು ಅಪ್ಲಿಕೇಶನ್ ಸಲ್ಲಿಕೆ ಮಾಡಬೇಕಾದ್ರೆ ನೀವು ಮೊಬೈಲ್ದಲ್ಲಿ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ದಲ್ಲಿ ಕೆ ಇ ಎ ಅಂತೇಳಿ ವೆಬ್ಸೈಟ್ಗೆ ಸರ್ಚ್ ಹೋಗಬೇಕು. ಇಲ್ಲಿ ಹೋಮ್ ಅಂತಿದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಕೆ ಇ ಎ ವೆಬ್ಸೈಟ್ ಏನಾಗ್ತದಂದ್ರೆ ಓಪನ್ ಆಗ್ತದೆ. ಇದರಲ್ಲಿ ನೀವು ಇಲ್ಲಿ ಮೂರು ಡಾಟ್ ಕಾಣ್ತಿದ್ದಾವಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ಇಲ್ಲಿ ಮುಖಪುಟ, ಪ್ರವೇಶ, ಹಿಂದಿನ ವರ್ಷದ ವಿವರಗಳು ಹೀಗೆಲ್ಲ ಅನೇಕ ರೀತಿಯಾಗಿದ್ದಾವೆ. ನೀವು ಪ್ರವೇಶದ ಮೇಲೆ ಕ್ಲಿಕ್ ಮಾಡಿರಿ ಅಂದ್ರೆ ಇಲ್ಲಿ ನೋಡ್ಬೋದು, ಕೆಳಗಡೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಅಂದರೆ KSET ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿದೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ಈ KSET ಅಪ್ಲಿಕೇಶನ್ ಲಿಂಕ್ ಏನಾಗ್ತದೆ ಅಂದ್ರೆ ಓಪನ್ ಆಗ್ತದೆ. ಹಾಗಾಗಿ ಯಾರೆಲ್ಲ KSET ಅಪ್ಲಿಕೇಶನ್ನ ಹಾಕೋರಿದ್ದೀರಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಏನು ಮಾಡ್ಬೇಕಂದ್ರೆ ಅಪ್ಲಿಕೇಶನ್ನ ಹಾಕಬೇಕಾಗ್ತದೆ. ಏಕೆಂದರೆ ಮುಂದೆ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ಈ ಎಲ್ಲವನ್ನ ಮಾಹಿತಿಯನ್ನು ಏನು ಮಾಡ್ತಾರೆ ಅಂದ್ರೆ ಅವರು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನೀವು ಈ KSET ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮಗೆ ಐದು ಸ್ಟೆಪ್ ಬರ್ತವೆ. ಇಲ್ಲಿ ಐದು ರೀತಿಯಾದಂಥ ಹಂತಗಳು ಕಂಡು ಬರ್ತಾವೆ. ಮೊದಲನೇದು ಅದಕ್ಕೆ ಅರ್ಜಿ ಸಲ್ಲಿಸುವುದು, ಅಂದ್ರೆ submit application for the Karnataka State Eligibility Test ಅಂತಕ್ಕಂಥದ್ದು. ಎರಡನೇ ಸ್ಟೆಪ್ಪು ಫೋಟೋ ಆ್ಯಂಡ್ ಸಿಗ್ನೇಚರನ್ನು ಏನು ಮಾಡಬೇಕಾಗ್ತದೆ, ಅಪ್ಲೋಡ್ ಮಾಡಬೇಕಾಗ್ತದೆ. ಮೂರನೇ ಒಂದು ಸ್ಟೆಪ್ನಲ್ಲಿ ಫೀ ಪೇಮೆಂಟ್ ಅಂದರೆ ಶುಲ್ಕವನ್ನು ಪಾವತಿ ಮಾಡಬೇಕಾಗ್ತದೆ. ನಾಲ್ಕನೇ ಒಂದು ಹಂತದಲ್ಲಿ ನೀವು ಚೆಕ್ ಪೇಮೆಂಟ್ ಸ್ಟೇಟಸ್ ಅಂದ್ರೆ ನಿಮ್ಮ ಶುಲ್ಕ ಪಾವತಿ ಆಗಿದೆಯೋ ಅಥವಾ ಇಲ್ಲವೋ ಅಂತಕ್ಕಂಥದ್ರ ಬಗ್ಗೆ ಚೆಕ್ ಮಾಡಬೇಕಾಗ್ತದೆ. ಐದನೇ ಸ್ಟೆಪ್ನಲ್ಲಿ ನೀವು ನೀವು ಹಾಕಿದಂಥ ಒಂದು ಅಪ್ಲಿಕೇಶನ್ನ ಏನು ಮಾಡ್ಬೋದು ಅಂದ್ರೆ ನೀವು ಪ್ರಿಂಟನ್ನು ತೆಗೆದುಕೊಳ್ಳಬಹುದು ಅಂತ. ಹೀಗೆ ಐದು ರೀತಿಯಾದಂಥ ಹಂತಗಳನ್ನು ನೀವು ಏನು ಮಾಡಬೇಕಾಗ್ತದೆ, ದಾಟಿಕೊಂಡು ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಹಾಗಾದರೆ ನಾವು ಈ ಅಪ್ಲಿಕೇಶನ್ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂದ್ರೆ ನಿಮ್ಗೆ ಇಲ್ಲೆಲ್ಲ ಆಧಾರ್ ವ್ಯಾಲಿಡೇಷನ್ ಅಂತೇಳಿ ಕೇಳ್ತದೆ. ನಿಮ್ಮ ನೇಮ್ ಆಧಾರದಲ್ಲಿದ್ದ ಹಾಗೆ ನೀವು ನೇಮನ್ನು ಹಾಕಬೇಕಾಗ್ತದೆ, ಡೇಟ್ ಆಫ್ ಬರ್ತ್ ಹಾಕಬೇಕಾಗ್ತದೆ, ನಾಲ್ಕು ಡಿಜಿಟ್ ಆಧಾರ್ ನಂಬರ್ಗಳನ್ನ ಹಾಕಿ ಸಬ್ಮಿಟ್ ಅಂದ ಮೇಲೆ ಈ ಅಪ್ಲಿಕೇಶನ್ ಓಪನ್ ಆಗ್ತದೆ ಅಂತಕ್ಕಂಥದ್ದು. ಹಾಗಾದ್ರೆ ನಾವು ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂದ್ರೆ, ಮೊದಲನೇದಾಗಿ ನಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಇದ್ದ ಹಾಗೆ ನಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ದಲ್ಲಿ ಏನು ನೇಮ್ ಇರ್ತದಲ್ಲ ಅದಕ್ಕೆ ಅನುಗುಣವಾಗಿನ ನಾವು ಏನು ಮಾಡಬೇಕಂದ್ರೆ ನಮ್ಮ ನೇಮನ್ನು ಸಲ್ಲಿಕೆ ಮಾಡಬೇಕಾಗ್ತದೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಂದ್ರೆ ಆ ಟೆಂತ್ ಮಾರ್ಕ್ಸ್ ಕಾರ್ಡ್ದಲ್ಲಿದ್ದಂಥ ನೇಮದ ಪ್ರಕಾರವೇ ಉಳಿದಂಥ ಡಾಕ್ಯುಮೆಂಟ್ಸ್ಗಳು ಇರಬೇಕಾಗ್ತದೆ. ಅದರಲ್ಲಿಯೂ ಕೂಡ ಕಾಸ್ಟ್ ಇನ್ಕಮ್ ಅಂತಕ್ಕಂಥದ್ದು, ಕೆಲವೊಂದು ಕೆಲವೊಬ್ಬರ ಕಾಸ್ಟ್ ಇನ್ಕಮ್ಗಳು ಈಗಾಗಲೇ ಮುಕ್ತಾಯವಾಗಿರ್ತದೆ. ಟೆಂತ್ ಮಾರ್ಕ್ಸ್ ಕಾರ್ಡ್ದಲ್ಲಿದ್ದ ಹಾಗೆ ಕಾಸ್ಟ್ ಇನ್ಕಮ್ನಲ್ಲಿ ಹೆಸರುಗಳಿರುವುದಿಲ್ಲ. ಟೆಂತ್ ಮಾರ್ಕ್ಸ್ ಎಕ್ಸಾಂಪಲ್ ಆಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ದಾಗ ಫಾದರ್ ಹೆಸರು ಇರುವುದಿಲ್ಲ, ಕೇವಲ ನಿಮ್ಮ ಹೆಸರು ಅಡ್ರೆಸ್ ಮಾತ್ರ ಇರ್ತದೆ. ಆದರೆ ಕಾಸ್ಟ್ ಇನ್ಕಮ್ದಾಗ ನಿಮ್ಮ ಹೆಸರು, ಫಾದರ್ ಹೆಸರು, ಅಡ್ರೆಸ್ ಇರ್ತದೆ. ಹೀಗೆ ಏನು ಇರಬಾರ್ದು ಅಂದ್ರೆ ವ್ಯತ್ಯಾಸಗಳಿರಬಾರ್ದು ಅಂತಕ್ಕಂಥದ್ದು. ಯಾಕಂದರೆ ನಿಮ್ಮದು ಏನಾದರೂ KSET ಎಲಿಜಿಬಲ್ ಕಾಸ್ಟ್ನಲ್ಲಿ ಕುಯ್ತಂದ್ರೆ ಅವಾಗ ನಿಮ್ಮ ಕಾಸ್ಟ್ ಇನ್ಕಮನ್ನು ಏನು ಮಾಡ್ತಾರಂದ್ರೆ ವೇರಿಫಿಕೇಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನೀವು ಯಾರು ಎಲ್ಲರೂ ಕೂಡ ಇನ್ನೂ ಕಾಸ್ಟ್ ಇನ್ಕಮ್ನಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ದ ಹಾಗೆ ಇರಲಿಲ್ಲ ಅಂದ್ರೆ ಇವತ್ತೇ ನೀವು ಏನು ಮಾಡಬೇಕಾಗ್ತದೆ ಅಂದ್ರೆ ಕಾಸ್ಟ್ ಇನ್ಕಮನ್ನು ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿದ್ದ ಹಾಗೆ ಅಥವಾ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇದ್ದ ಹಾಗೆ ಏನು ಮಾಡಬೇಕಾಗ್ತದಂದ್ರೆ ನೀವು ಅದನ್ನು ಬದಲಾವಣೆಯನ್ನು ಮಾಡಿಕೊಳ್ಳಬೇಕಾಗ್ತದೆ. ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಇವೆಲ್ಲವೂ ಕೂಡ ಏನಿರಬೇಕಂದ್ರೆ ಒಂದೇ ರೀತಿಯಾದಂಥ ನಿಮ್ಮ ಹೆಸರು, ಅಡ್ರೆಸ್ಸು ಇರಬೇಕಾಗ್ತದೆ. ಇದರಲ್ಲಿ ಏನಾದ್ರು ಬದಲಾವಣೆಗಳಾದವು ಅಂದ್ರೆ ನೀವು ಮುಂದೆ ವೆರಿಫಿಕೇಷನ್ ಸಂದರ್ಭದಲ್ಲಿ ಸಮಸ್ಯೆ ಆಗ್ತದೆ ಅಂತಕ್ಕಂಥದ್ದು. ಏಕೆಂದರೆ ವೆರಿಫಿಕೇಷನ್ ಸಂದರ್ಭದಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡನ್ನು ನೋಡ್ತಿರ್ತಾರೆ, ಅದರ ಜೊತೆಗೆ ಪಿ ಜಿ ಮಾರ್ಕ್ಸ್ ಕಾರ್ಡ್ಗಳು ಪಿ ಜಿ ಕಂಪ್ಲೀಟ್ ಆಗಿರಬೇಕು. ನೀವು ಪಿ ಜಿ ಮುಗಿಸಿರ್ಲಿಲ್ಲ ಅಂದರೂ ಕೂಡ ಅಪೇರಿಂಗ್ ಅಂತೇಳಿ ಈಗ ಎಕ್ಸಾಮ್ ಬರಿಬೋದು. ಆದರೆ ಪಿ ಜಿ ಮುಗಿಸಿದ ನಂತರ ನೀವು KSET ಎಲ್ ಏನಾದರೂ ಅಕಸ್ಮಾತ್ ಎಲಿಜಿಬಲ್ ಆದ್ರೆ KSET ಸರ್ಟಿಫಿಕೇಟ್ ಏನಾಗ್ತದೆ, ಪಿ ಜಿ ಕಂಪ್ಲೀಟ್ ಆದಮೇಲೆ ಬರ್ತದೆ. ಈ ಪಿ ಜಿ ಕಂಪ್ಲೀಟ್ ಆದವರು ಏನು ಮಾಡ್ಬೋದಂದ್ರೆ ನಿಮಗೆ ಪಿ ಜಿ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಪಿ ಜಿ ಪಾಸಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು, ಇವೆಲ್ಲವನ್ನು ಏನು ಮಾಡ್ತಾರಂದ್ರೆ ಅಲ್ಲಿ ವೆರಿಫಿಕೇಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಯಾರೂ ಕೂಡ ಸ್ವಲ್ಪ ಗಡಬಡ ಮಾಡಿ ಅಪ್ಲಿಕೇಶನ್ನ ತಪ್ಪಾಗಿ ಫಿಲಪ್ ಮಾಡೋಕ್ಕೆ ಹೋಗಬೇಡಿ. ಸರಿಯಾದಂಥ ರೀತಿಯಲ್ಲಿ ಸಮಾಧಾನಲೆ ಏನು ಮಾಡಿ ಅಂದ್ರೆ ಅಪ್ಲಿಕೇಶನನ್ನು ನೀವು ಹಾಕಿ. ಎಲ್ಲರಿಗೂ ಕೂಡ ಒಂದು ಈ ಎಕ್ಸಾಮ್ನಲ್ಲಿ ಎಲ್ಲರೂ ಕೂಡ ಯಶಸ್ಸನ್ನು ಸಾಧಿಸುವಂತಾಗಲಿ. ನೀವು ಅಪ್ಲಿಕೇಶನ್ ಹಾಕಿ ಕೇವಲ ಎರಡು ತಿಂಗಳು, ಒಂದು ಭಾಳ ಅಂದರೆ ಒಂದು ಅರವತ್ತು ದಿವಸ, ನವೆಂಬರ್ ಎರಡರಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತೀವಿ ಅಂತೇಳಿ ಕೆ ಇದವರು ಈಗಾಗಲೇ ತಿಳಿಸಿದ್ದಾರೆ. ಹಾಗಾಗಿ ಬಹಳ ಕಡಿಮೆ ಅಂದ್ರೆ ಕಡಿಮೆ ಸಮಯ ಇದೆ. ಈ ಕಡಿಮೆ ಸಮಯದಲ್ಲಿನ ಹೆಚ್ಚಿನ ಒಂದು ಒತ್ತನ್ನು ನೀಡಿ ನೀವೇನಾದರೂ ಸ್ಟಡಿ ಮಾಡಿದ್ದಾದ್ರೆ ಈ ಸಲ ಕೆ ಸೆಟ್ ಏನಿದೆಯಲ್ಲ ನಿಮ್ಮ ಪಾಲಾಗ್ತಕ್ಕಂಥದ್ದಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದು. ಹಾಗಾಗಿ ಇದು ಒಂದು ಪ್ರಮುಖವಾದಂಥ ಮಾಹಿತಿಯಾಗಿದ್ದು, ಹಾಗಾಗಿ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.